Siddaramaiah ಅವರು HDK ಅವರನ್ನ ಟೀಕೆ ಮಾಡಲಿಕ್ಕೆ ಇರುವಂತ ಯಾವ ಅವಕಾಶವನ್ನು ಸಹ ಬಿಡ್ತಾ ಇರಲಿಲ್ಲ. ಈಗ ಸರದಿ HD Kumaraswamy ಅವರದ್ದು. ಕೇಂದ್ರ ಸಚಿವ HD Kumaraswamy ಅವರು ಈಗ ಸಾಮಾಜಿಕ ಜಾಲತಾಣದಲ್ಲಿ Siddaramaiah ವಿರುದ್ಧ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಶೈಲೀಕೃತವಾಗಿ, ಶೈಲೀಕೃತ ಭಾಷೆಯಲ್ಲಿ ಅವರು ಟೀಕೆಯನ್ನು ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳಿದಾರೆ ನೋಡಿ. ಶ್ರೀಮಾನ್ Siddaramaiahನವರೇ, ನಿಮ್ಮ ಸಿದ್ವಿಲಾಸಕ್ಕೆ ಉಘೇ ಉಘೇ ಎನ್ನಲೇಬೇಕು. ಅಂದು ಹಗರಣಗಳಿಂದ ಪಾರಾಗಲು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿ ACB ರಚನೆ ಮಾಡ್ಕೊಂಡ್ರಿ. ಇಂದು MUDA ಹಗರಣದಿಂದ ಬಚಾವಾಗೋಕೆ ನಿಮಗೆ ಇದೇ ಲೋಕಾಯುಕ್ತವೇ ಗತಿ. ಕರ್ಮ ಹಿಟ್ ಬ್ಯಾಕ್ ಅಂದ್ರೆ ಇದೇ ಅಲ್ವೇ Siddaramaiahನವರೇ? ನಿಮ್ಮ ಗ್ರಹಚಾರಕ್ಕೆ ACBಯನ್ನು ಹೈಕೋರ್ಟ್ ಬರ್ಖಾಸ್ತ್ ಮಾಡಿಬಿಡ್ತು. ಈಗ ಲೋಕಾಯುಕ್ತವನ್ನ ಗುರಾಣಿ ಮಾಡಿಕೊಂಡು CBI ರಾಜ್ಯ ಪ್ರವೇಶಕ್ಕೆ ಸಂಪುಟದಿಂದ ಬಾಗಿಲು ಬಂದ್ ಮಾಡಿಸಿದಿರಿ. ಅಲ್ಲಿಗೆ ಆರೋಪಿ ಅಪರಾಧಿಯಾದ ಅಂತಾನೆ ಲೆಕ್ಕ. ಸಿದ್ದಾಪರಾಧ ಸಾಬೀತಿಗೆ ಇನ್ನೊಂದೇ ಹೆಜ್ಜೆ ಬಾಕಿ. ನಾನು ಭಾವಿಸಿದಷ್ಟು ಧೈರ್ಯವಂತರಲ್ಲ ನೀವು, ನಿಮಗೂ ಭಯ ಇದೆ. ಅದೇ ಈ ನೆಲದ ಕಾನೂನಿನ ಶಕ್ತಿ. ಏನಂತೀರಿ ಅಂತ ಕೇಂದ್ರ ಸಚಿವ HD Kumaraswamy FBಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿದ್ದಾರೆ. ಈ ಮೂಲಕ ಅವರು ಮುಖ್ಯಮಂತ್ರಿ Siddaramaiah ಅವರನ್ನ ಕುಟುಕಿದ್ದಾರೆ.
HD Kumaraswamy ಅವರ ಬಗ್ಗೆ ಕೇವಲ 24 ಗಂಟೆಗಳ ಹಿಂದೆ Siddaramaiah ಒಂದು ಟೀಕೆಯನ್ನು ಮಾಡಿದ್ರು. ಅವರು ಜಾಮೀನ್ ಮೇಲೆ ಇಲ್ವಾ? ಅವ್ರ ಮೇಲೆ FIR ಇಲ್ವಾ? ಅವರಿಂದ ಯಾಕೆ ರಾಜೀನಾಮೆ ಕೇಳಲ್ಲ? ಅವರಿಗೆ ಮುಜುಗರ ಆಗಲ್ವಾ? ಮತ್ತೆ FIR ಅಲ್ಲಿ FIR ಆಗಿದ್ದು ಜಾಮೀನ್ ಮೇಲೆ ಓಡಾಡ್ತಾ ಇರಲ್ಲ, ಮುಜುಗರ ಆಗಲ್ವಾ ಅಂತೇಳಿ. ಈಗ ಕುಮಾರಸ್ವಾಮಿ ಅವರು ಒಂದು ಪ್ರತಿ ಟೀಕೆಯನ್ನು ಮಾಡಿದರೆ ಅದಕ್ಕೆ ರಾಜ್ಯ ಸಚಿವ ಸಂಪುಟ ಏನು ತೀರ್ಮಾನವನ್ನು ಕೈಗೊಂಡಿದೆ, CBIಗೆ ಇದ್ದಂತ ಮುಕ್ತ ಅನುಮತಿಯನ್ನು ವಾಪಸ್ ಪಡೆದಿದೆ. ಅದಕ್ಕೆ ಈ ಟೀಕೆ ನೇರವಾಗಿ ಅನ್ವಯಿಸುತ್ತೆ. ಮತ್ತು HD Kumaraswamy ಅವರು ಮಾಡಿರ್ತಕ್ಕಂಥ ಟೀಕೆ ಒಂದ್ ರೀತಿ ಈ ನಾಟಕದ ಸಂಭಾಷಣೆ ಇದ್ದಂಗಿದೆ, ಸಿನಿಮಾದ ಸಂಭಾಷಣೆ ಇದ್ದಂಗೆ. ಶ್ರೀಮಾನ್ Siddaramaiah ನವರೇ, ನಿಮ್ಮ ಸಿದ್ವಿಲಾಸಕ್ಕೆ ಉಘೇ ಉಘೇ ಎನ್ನಲೇಬೇಕು ಅಂತ ಶುರು ಮಾಡಿರ್ತಕ್ಕಂಥ ಈ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ವ್ಯಂಗ್ಯವಾಗಿ, ವಿಡಂಬನಾತ್ಮಕವಾಗಿ Siddaramaiah ಅವರ ವಿರುದ್ಧ ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ದಾರೆ. ಅವತ್ತು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿದೆ ಅಂದ್ರೆ ಲೋಕಾಯುಕ್ತ ಬೇಡ ಅಂತೇಳಿ ACB ರಚನೆ ಮಾಡಿದ್ರು. ಅಂದ್ರೆ ಲೋಕಾಯುಕ್ತಕ್ಕೆ ಇದ್ದಂತ ಅಧಿಕಾರವನ್ನ, ಪವರ್ ಅನ್ನ ಕಟ್ ಮಾಡಿ ಹೊಸದಾಗಿ ಒಂದು ACB ರಚನೆ ಮಾಡಿದ್ರು Siddaramaiah ಈ ಹಿಂದೆ ಸರ್ಕಾರ ಇದ್ದಾಗ. ಅದನ್ನ ಹೈಕೋರ್ಟ್ ಬರ್ಖಾಸ್ತ್ ಮಾಡ್ತು, ACB ರಚನೆ ಸರಿಯಲ್ಲ ಅಂತೇಳಿ, ಲೋಕಾಯುಕ್ತ ಇದೆ ಅಂತೇಳಿ. ಈಗ MUDA ಹಗರಣದ ತನಿಖೆ ಲೋಕಾಯುಕ್ತದಿಂದಲೇ ಆಗ್ಬೇಕಾಯ್ತು. ಅಂದ್ರೆ ಲೋಕಾಯುಕ್ತ ಬೇಡ ನೀವು ಅಂತ ಹೇಳಿದ್ರಿ ನೀವು, ಈಗ ಲೋಕಾಯುಕ್ತ ಅದರಿಂದಲೇ ಈಗ MUDA ಹಗರಣ ತನಿಖೆ ಆಗ್ಬೇಕಾಗಿದೆ. ಕರ್ಮ ಹಿಟ್ ಬ್ಯಾಕ್ ಅಂದ್ರೆ ಇದೇ ಅಲ್ವೇ, ಒಂದ್ ರೀತಿ ಕ್ರೇಜಿ ಲ್ಯಾಂಗ್ವೇಜ್ ಅಲ್ಲಿ ಅವರು ಟೀಕೆಯನ್ನು ಮಾಡಿದ್ದಾರೆ. ಕರ್ಮ ಹಿಟ್ ಬ್ಯಾಕ್, ಕನ್ನಡ ಮತ್ತೆ ಇಂಗ್ಲಿಷ್ ಎರಡನ್ನೂ ಬಳಸ್ಕೊಂಡು ಕರ್ಮ ಮತ್ತೆ ನಿಮಗೆ ವಾಪಸ್ ಬಡಿಯುತ್ತೆ ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಇದೇ ಅಲ್ವೇ? ಅಂದ್ರೆ ಅವತ್ತು ಲೋಕಾಯುಕ್ತ ಬೇಡ ಅಂತ ಅಂದ್ರೆ ಈಗ ನೋಡಿ ಲೋಕಾಯುಕ್ತನೇ ಬೇಕಾಯ್ತು ನಿಮಗೆ. ACB ಇದ್ದಿದ್ರೆ ಬಚಾವ್ ಆಗ್ಬಿಡ್ತಿದ್ರೇನೋ ಅಂತಾನು ಹೇಳಿದ್ದಾರೆ. ನಿಮ್ ಗ್ರಹಚಾರಕ್ಕೆ ACB high court ಬರ್ಖಾಸ್ತ್ ಮಾಡ್ಬಿಡ್ತು. ಈಗ ಲೋಕಾಯುಕ್ತವನ್ನು ಗುರಾಣಿ ಮಾಡ್ಕೊಂಡು ಏನ್ ಮಾಡಿದ್ದಾರೆ Siddaramaiah ಅಂತಂದ್ರೆ, ಈ ಕುಮಾರಸ್ವಾಮಿ ಹೇಳೋದು, ಲೋಕಾಯುಕ್ತನ ಗುರಾಣಿ ಮಾಡ್ಕೊಂಡಿದ್ದೀರಿ ನೀವು, ಮತ್ತು CBI ರಾಜ್ಯ ಪ್ರವೇಶಕ್ಕೆ ಏನು ಅವಕಾಶ ಇತ್ತಲ್ಲ ಅದನ್ನ ಬಾಗಿಲು ಬಂದ್ ಮಾಡ್ಬಿಟ್ರಿ ಸಂಪುಟದಲ್ಲಿ ತೀರ್ಮಾನ ಮಾಡಿ. ಇದೇನಾಗುತ್ತೆ ಅಂದ್ರೆ ಕಳ್ಳನ ಮನಸ್ಸು ಹುಲ್ಲುಳಿಗೆ ಅಂತ ಕುಮಾರಸ್ವಾಮಿ ಹೇಳ್ತಾ ಇರೋದು. ಆರೋಪಿ ಈಗ ಅಪರಾಧಿ ಆದ ಅಂತ ಇವೆಲ್ಲ ಬಾಗಿಲು ಹಾಕಿದ್ರು, ತನಿಖೆ ಮಾಡೋರು ಬರೋದ್ ಬೇಡ, ಅವ್ರು ಬರೋದ್ ಬೇಡ, ಇವ್ರು ಬರೋದ್ ಬೇಡ ಅಂತ ನೀವೆಲ್ಲ ಬಾಗಿಲು ಹಾಕಿದ್ರೆ ನೀವು ತಪ್ಪು ಮಾಡಿದಾರೆ ಅಂತ ಅಲ್ವಾ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಪದ ಹುಟ್ಟಾಕಿದ್ರೆ ಅವರು, ಸಿದ್ಧಾಪರಾಧ, Siddaramaiah ಅವರು ಮಾಡಿರ್ತಕ್ಕಂಥ ಅಪರಾಧ ಅಂತ. ಸಿದ್ಧಾಪರಾಧ ಸಾಬೀತಿಗೆ ಇನ್ನೊಂದೇ ಹೆಜ್ಜೆ ಬಾಕಿ, ಇನ್ನೇನು ಗೊತ್ತಾಗ್ಬಿಡುತ್ತೆ ಸ್ವಲ್ಪ ದಿವಸ ಅಷ್ಟೇ ಅಂತ. ಆದ್ರೆ ಧೈರ್ಯವಂತರಲ್ಲ ನೀವು ಅಂತ ನಿಮಗೂ ಭಯ ಇದೆ. ಇದು ವಿಡಂಬನಾತ್ಮಕ ಟೀಕೆ HD Kumaraswamy ಅವರು ಮಾಡ್ತಿರೋದು Siddaramaiah ವಿರುದ್ಧ. ಇದು ಕಾನೂನಿನ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬಹಳ ವಿಡಂಬನಾತ್ಮಕವಾಗಿ ಒಂದು ಟೀಕೆಯನ್ನ ಬಹಳ ಶೈಲೀಕೃತವಾದ ಸಂಭಾಷಣೆಯ ಶೈಲಿನಲ್ಲಿ HD Kumaraswamy ಅವರು Siddaramaiah ಅವರ ವಿರುದ್ಧ ಟೀಕೆಯನ್ನು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಡೈಲಾಗ್ ಅನ್ನ ಕುಮಾರಸ್ವಾಮಿ ಅವರು ಬರೆದಿದ್ದಾರೆ, Siddaramaiah ಅವರ ವಿರುದ್ಧ ಟೀಕೆಯನ್ನ ಮಾಡಿದ್ದಾರೆ.